ನ್ಯೂಸ್ ಸ್ವಾಗತ ಕೋಲಾರದಲ್ಲಿ ಭೀಮ ಚಿತ್ರಕ್ಕೆ ಉತ್ತಮ ರೆಸ್ಪಾನ್ಸ್ ದುನಿಯಾ ವಿಜಯ್ ನಿರ್ದೇಶನದ ಎರಡನೇ ಸಿನಿಮಾ ಭೀಮಾ ಬಿಡುಗಡೆ ಆಗಿತ್ತನ್ನ ಕೋಲಾರ ಜಿಲ್ಲೆಯ ದುನಿಯಾ ವಿಜಯ್ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ ಮಾಲೂರು ತಾಲೂಕಿನಲ್ಲಿ ಅಭಿಮಾನಿಗಳ ಸಂಘದಿಂದ ನಗರದ ಬೆನಕ ಚಿತ್ರಮಂದಿರದ ಮುಂಭಾಗ ಬೃಹತ್ ಕಟೌಟ್ ನಿಲ್ಲಿಸಿ ವಿಭಿನ್ನವಾಗಿ ಕೋಟೆ ಬಾಗಿಲ ರೀತಿ ದ್ವಾರ ಬಾಗಿಲು ನಿರ್ಮಾಣ ಮಾಡಿ ಸಿನಿಮಾಗೆ ಸ್ವಾಗತ ಕೋರಿದ್ರು ಪ್ರಸ್ತುತ ಯುವ ಜನಾಂಗ ಹೇಗೆ ಹಾಳಾಗ್ತಿದೆ ಮತ್ತು ಅದನ್ನು ಯಾವ ರೀತಿ ತಡೀಬೇಕು ಎಂಬ ಸಂದೇಶ ಬೆಂಗಳೂರಿನಂತಹ ಮಹಾನಗರದಲ್ಲಿ ಮಾದಕ ವಸ್ತುಗಳು ಯಾವ ರೀತಿ ಬಳಕೆ ಆಗ್ತಿದೆ ಯಾರೆಲ್ಲ ಬಳಸ್ತಿದ್ದಾರೆ ಈ ಮಾಫಿಯಾ ಯಾರ ಹಿಡಿತದಲ್ಲಿ ಇರ್ತದೆ ಎಂಬುದನ್ನು ಸಾಕಷ್ಟು ವಿವರವಾಗಿಯೇ ಭೀಮಾ ಸಿನಿಮಾದಲ್ಲಿ ತೋರಿಸಲಾಗಿದೆ ಎಂತಹ ಹಿನ್ನೆಲೆಯ ಕತೆ ಇರುವ ಸಿನಿಮಾದಲ್ಲಿ ಕಥಾ ನಾಯಕನ ಪಾತ್ರವೇನು ಆತ ಯಾಕೆ ಮಾದಕ ವಸ್ತುಗಳ ಜಾಲದ ವಿರುದ್ಧ ತಿರುಗಿ ಬೀಳ್ತಾನೆ ಅನ್ನೋದನ್ನ ಭೀಮಾ ಸಿನಿಮಾದಲ್ಲಿ ತೋರಿಸಲಾಗಿದೆ ಅಂತ ಅಭಿಮಾನಿಗಳಿಂದ ಅಭಿಪ್ರಾಯ ವ್ಯಕ್ತವಾಗಿದೆ ಏನು ಸಿನಿಮಾ ಆರಂಭಕ್ಕೂ ಮುನ್ನ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರ ಜೊತೆಗೆ ದುನಿಯಾ ವಿಜಯ್ ಅಭಿಮಾನಿಗಳಿಂದ ಉಚಿತವಾಗಿ ಟಿಕೆಟ್ ಕೊಡಿಸಿ ಸಿನಿಮಾ ವೀಕ್ಷಣೆಗೆ ಬಂದವರಿಗೆ ಊಟ ಬಡಿಸುವ ಮೂಲಕ ಅಭಿಮಾನ ಮೆರೆದು ವಿಜಯ್ ಸಿನಿಮಾ ಇತಿಹಾಸದಲ್ಲೇ ಯಾರು ಮಾಡಿದಿರದಂತ ಒಂದು ಒಳ್ಳೆ ಸಿನಿಮಾನು ಮಾಡಿದ್ದಾರೆ ಜೊತೆಯಲ್ಲಿ ವಿಶೇಷ ಏನಪ್ಪ ಅಂತಂದರೆ ಇಡೀ ಕರ್ನಾಟಕದಲ್ಲಿ ಏನಾದರೂ ದುಮಯ್ಯ ವಿಜಯ ಅಭಿಮಾನಿಗಳು ಒಂದು ವಿಶೇಷವಾಗಿ ವಿಭಿನ್ನವಾಗಿ ಮಾಡ್ತಾರೆ ಅಂದರೆ ಅದು ಮೊದಲಿಗೆ ಮಾಲೂರು ಈ ಹಿಂದೆ ಸಲಗಾ ಚಿತ್ರನ ಕ ಕಪ್ ಅಂತ ಕ್ರಿಕೆಟ್ ಮುಖಾಂತರ ನಾವು ಪ್ರಮೋಷನ್ ಮಾಡಿ ಆಲ್ ಓವರ್ ಕರ್ನಾಟಕ ಪ್ರಮೋಷನ್ ಮಾಡಿದ್ವಿ ಅದೇ ಥರ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು ಈಗ ಅದೇ ರೀತಿ ಈ ಭೀಮಾ ಅಂತ ಒಂದು ಸಿನಿಮಾ ಬಂದಿದೆ ಈ ಭೀಮಾ ಒಂದು ಒಳ್ಳೆ ಸ್ಟೋರಿ ಇದೆ ತರ ಸಿನಿಮಾ ಉದ್ದೇಶ ಏನಪ್ಪ ಅಂದರೆ ಬಡವ್ರ ಮಕ್ಕಳು ಡ್ರಗ್ಸಲ್ಲಿ ಎಡಿಟ್ ಆಗಿರ್ತಾರೆ ಶ್ರೀಮಂತರ ಮಕ್ಕಳು ಅವರು ಡ್ರಗ್ಸಲ್ಲಿ ಎಡಿಟ್ ಆಗಿರ್ತಾರೆ ಬಡವ್ರ ಮತ್ತೆ ಶ್ರೀಮಂತರ ಮಕ್ಕಳು ಇಬ್ಬರು ಸೇರಿಕೊಂಡು ಡ್ರಗ್ಸ್ ಎಡಿಟ್ ಆದಾಗ ಯಾವ ವಿಕೋಪಕ್ಕೆ ಹೋಗ್ತಾರೆ ಅನ್ನೋ ಒಂದು ಮೂವಿ ಕಾನ್ಸೆಪ್ಟು ಜೊತೆಯಲ್ಲಿ ಮಧ್ಯ ಜೊತೆಲಿ ಕುಟುಂಬನ ಹೆಂಗೆ ಸೇಫ್ ಮಾಡ್ಕೋಬೇಕು ಕುಟುಂಬದಲ್ಲಿ ನಂಗೆ ಯಾರ್ಯಾರು ಇರ್ತಾರೆ ನಮ್ಮ ಅಣ್ಣ ತಮ್ಮಂತ ಹೆಂಗೆ ಸೇಫ್ ಮಾಡ್ಕೋಬೇಕು ಅನ್ನೋದು ಒಂದು ಒಳ್ಳೆ ಕಾನ್ಸೆಪ್ಟ್ ಇರ್ತದೆ ಸಿನಿಮಾ ಈ ಸಿನಿಮಾ ಖಂಡಿತವಾಗ್ಲೂ ಹದಿನೆಂಟು ವರ್ಷ ಮೇಲ್ಪಟ್ಟಿರೋದು ಅಥವಾ ಈ ಕಾಲೇಜ್ ಮಕ್ಕಳು ಸ್ಕೂಲ್ ಮಕ್ಕಳು ಆರ್ತಾರೋ ಅವರು ಖಂಡಿತ ಸಿನಿಮಾ ಬಂದು ನೋಡಲೇಬೇಕು ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಸಿನಿಮಾ ಹಾಗಾಗಿ ದುನಿಯಾ ವಿಜಯ್ ಸಿನಿಮಾ ಇತಿಹಾಸದಲ್ಲೇ ಈ ಥರ ಯಾವ ಸಿನಿಮಾ ಮಾಡಲಿಲ್ಲ ಇದನ್ನ ನಾನು ಭಾಳ ಹೆಮ್ಮೆ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅವರಿಗೆ ಒಳ್ಳೆಯದಾಗ್ಲಿ ಇನ್ನೂ ಇದೇ ತರ ಸಿನಿಮಾಗನ್ನ ಒಳ್ಳೊಳ್ಳೆ ರೀತಿಯ ಸಿನಿಮಾಗನ್ನ ತೆಗಿಲಿ ಅಂತ ನಮ್ಮ ಸಲಗ ದುನಿಯಾ ವಿಜಯ ಅಭಿಮಾನಿಗಳ ಸೇವಾ ಸಂಘದ ವತಿಯಿಂದ ಅವರಿಗೆ ಆರೈಸ್ತೀವಿ ಧನ್ಯ ವಿರಳಿ ಹೇಳ್ತೀವಿ ಖಂಡಿತ ಸರ್ ಎಲ್ಲ ಕುತ್ಕೊಂಡು ನೋಡ್ತಿದ್ರು ಸಿನಿಮಾ ಹೇಳಂಗೆ ಎಲ್ಲ ಹಬ್ಬ ಮಾಡ್ತಾ ಖಂಡಿತ ದುನಿಯಾ ವಿಜಯ್ ಫ್ಯಾನ್ಸ್ ಸೇರಿದ್ದೀವಿ ಒಂಥರ ಈ ಭೀಮನ ಹಬ್ಬ ಮಾಡ್ತಾ ಇದ್ದೀವಿ ಮತ್ತು ಇನ್ನೊಂದು ವಿಶೇಷ ಹೇಳಬೇಕು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರಾದರೂ ಇಲ್ಲಿ ಬಾಬಾ ಇವರು ದುನಿಯಾ ವಿಜಯ್ ಸರ್ ಸಮಾನತೆಗಾಗಿ ಸಿನಿಮಾದಲ್ಲಿ ಓಡಿದ್ದಾರೆ ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ರನ ಹೆಸರಿನಲ್ಲಿ ಯಾರಾದರೂ ಚಲನಚಿತ್ರ ನಟರಲ್ಲಿ ಯಾರಾದರೂ ಹೇಳಿದ್ದಾರೆ ಮೊದಲಿಗರಂದರೆ ನನಗೆ ನನ್ನ ಪ್ರಕಾರ ದುನಿಯಾ ವಿಜಯ್ ಸರ್ ಅವ್ರು ಎಲ್ಲೇ ಮಾತಾಡಿದ್ರು ಕೂಡ ಬಾಬಾ ಸಾಹೇಬ್ರನ್ನ ಅಷ್ಟೇ ಇಷ್ಟಪಡ್ತಾರೆ ಅವರ ಸಿದ್ಧಾಂತಗಳನ್ನ ಫಾಲೋ ಮಾಡ್ತಾರೆ ಹಾಗಾಗಿ ಸಮಾನತೆ ಸಮಾನತೆ ಅಂತಾರೆ ಎಲ್ಲರೂ ಒಂದೇ ರೀತಿ ಇರಬೇಕು ಅಂತ ನಾನು ಕೂಡ ಪರ್ಸಲಿ ಮಾತಾಡಬೇಕು ಮಾತಾಡಬೇಕು ಅಂತಂದಾಗ ಎಲ್ರಿಗೂ ಸಮಾನತೆ ನೋಡಬೇಕು ಅಂತಾರೆ ಆ ಒಂದು ಒಳ್ಳೆ ವಿಷಯದಲ್ಲ ಅದು ನನಗೆ ಖುಷಿ ಕೊಡುತ್ತೆ ಇಡೀ ಕರ್ನಾಟಕದಲ್ಲಿ ನೀವು ಗಮನಿಸಬೇಕಿ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ ಸರ್ ಈ ತರ ದುನೇ ಅದನ್ನ ಹೇಳ್ತೀನಿ ಮಾಲೂರು ಟೀಮ್ ಮೊದಲಿಗೆ ಏನಾದರೂ ಮಾಡ್ಬೇಕು ಮಾಡ್ಬೇಕ ಈಗ ಸರ್ ನೋಡಿ ಇದು ದೇವ್ರ ಏನಂತಾರೆ ಮಂಟಪ ಆಟ ಮಂಟಪದಲ್ಲಿ ಈಗ ದೇವಸ್ಥಾನಕ್ಕೆ ಕೈ ಹೋಗ್ತೀವಲ್ಲ ಅದೇ ತರ ಈ ಮಂಟಪದಲ್ಲಿ ಕೆಳಗಡೆ ಹೋದಾಗ ಒಂಥರ ವಿಶೇಷವಾಗಿ ಒಂಥರ ಫೀಲ್ ಆಗುತ್ತೆ ನಮ್ಗೆ ಹಂಗಾಗಿ ಮಾಡ್ಸಿದೀವಿ ನಮ್ಮ ಬಾಸ್ ಕೂಡ ನೋಡಿ ಖುಷಿ ಪಟ್ಟರು ಖುಷಿ ಆಗಿದೆ ಎಲ್ಲ ರೀತಿ ಸರ್ ಸಾಂಗ್ಸ್ ಆಗಿರ್ಬೋದು ಆ ಒಂದು ಸೆಂಟಿಮೆಂಟ್ಸ್ ಇಲ್ಲಿದೆ ಸರ್ ಅಣ್ಣನ ಅಣ್ಣ ಅವ್ರ ಅಣ್ಣ ತಿರ್ಕೊಂತಾರೆ ಅಂದರೆ ರೌಡಿಯಲ್ಲಿ ಕೊಚ್ಚಾಕ್ತಾರೆ ಗೊಚ್ಚಾಕ್ ಸಮಯದಲ್ಲಿ ಅವ್ರ ಮಕ್ಕಳು ಇರ್ತಾರೆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಅಲ್ಲಿ ಎಲ್ಲ ನನ್ನ ಪ್ರಕಾರ ಎಲ್ಲರಿಗೂ ಕಣ್ಣಲ್ಲಿ ಬಂದಿರುತ್ತೆ ಆ ಒಂದು ಸೆಂಟಿಮೆಂಟ್ ಇದೆಯಲ್ಲ ಮಕ್ಕಳನ್ನ ಸೆಂಟಿಮೆಂಟು ಅದನ್ನು ಖಂಡಿತ ನೋಡಲೇಬೇಕು ಸಿನಿಮಾ ಬಹ ಸಿಕ್ಕಾಬಿಟ್ಟ ಅದ್ಭುತವಾಗಿದೆ ತುಂಬ ಎಂಜಾಯ್ ಮಾಡಿದ್ದೀವಿ ನಾವು ಸರ್ ಖಂಡಿತ ಭಾನುವಾರ ಬರ್ತೀನಿ ಅಂತ ಹೇಳಿದ್ದಾರೆ ಏಳು ವರ್ಷವಾಗಿ ಬರುವಂಥ ಸಾಧ್ಯತೆಗಳಿದೆ ಅಂತ ಹೇಳಿದರೆ ನೈಂಟಿ ನೈನ್ ಪರ್ಸೆಂಟ್ ತಪ್ಪಿದ್ರೆ ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ ಸರ್ ಬಂದೇ ಬರ್ತಾರೆ ಸರ್